ಶನ್ನೋಃ ದೇವೀರಭಿಷ್ಟಾಯ ಆಪೋಃ ಭವಂತು ಪೀತಯೇ ಶಯ್ಯೋರಭಿಸ್ರವಂತು ನಃ. ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ನಿನ್ನೆ ದಿವಸ ಶಿವರಾತ್ರಿ ಹಬ್ಬ ಮುಗಿದಿದೆ. ಈ ಹಬ್ಬದ ವಿಶೇಷ ಶಿವನ ಒಂದು ವಿಶೇಷವಾದ ಅಭಿಷೇಕ, ರುದ್ರಾಭಿಷೇಕ ಅಂತ ಹೇಳ್ತೀವಿ, ಮತ್ತು ಜಾಗರಣೆ ಇರ್ತಕ್ಕಂಥದ್ದು, ಶಿವನಿಗೆ ಸಂಬಂಧಪಟ್ಟ ಇರ್ತಕ್ಕಂಥ ಪೂಜೆಗಳನ್ನು ಮಾಡ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಒಂದು ಶಿವರಾತ್ರಿಯ ಒಂದು ವಿಶೇಷ ಅಂತೇಳಿ ಹೇಳ್ತೀವಿ. ಅದೇ ಶಿವರಾತ್ರಿಯ ದಿನ ಈ ಜ್ಯೋತಿಷ್ಯದಲ್ಲಿ ಒಂದು ಯೋಗ ಉಂಟಾಗ್ತಕ್ಕಂಥ ದಿವಸವೂ ಸಹ ಆಗಿದೆ ಅಂದರೆ ವಿಶೇಷ. ಯಾಕೆ ಅಂದರೆ ಈ ಜ್ಯೋತಿಷ್ಯದಲ್ಲಿ ಕೆಲವೊಂದು ಯೋಗಗಳ ಬಗ್ಗೆ ನಾವು ಇಂದಿನ ಸಂಚಿಕೆಗಳಲ್ಲಿ ವಿಶೇಷವಾಗಿ ಅಧ್ಯಯನವನ್ನು ಮಾಡಿದ್ದೇವೆ. ಆ ಯೋಗಗಳ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿದ್ದೇವೆ. ಯಾವೆಲ್ಲ ರಾಶಿಗಳಿಗೆ ಒಳ್ಳೆಯ ಫಲಿತಾಂಶ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ವಿಚಾರವನ್ನು ತಿಳ್ಕೊಂಡಿದ್ದೀವಿ. ಆದರೆ ನಿನ್ನೆ ದಿವಸ ಶಿವರಾತ್ರಿ ಹಬ್ಬದ ವಿಶೇಷ ಆಗಿರ್ತಕ್ಕಂಥ ಒಂದು ಯೋಗ ಅಂದರೆ ತ್ರಿಗ್ರಾಹಿ ಯೋಗ ಅಂತೇಳಿ ಹೇಳ್ತೀವಿ. ಅಂದರೆ ಮೂರು ಗ್ರಹಗಳು ಒಂದು ರಾಶಿಯಲ್ಲಿ ಸೇರ್ತಕ್ಕಂಥ ಒಂದು ಪ್ರಕ್ರಿಯೆ ಅಂತ ಹೇಳ್ತೀವಿ. ಅದನ್ನು ತ್ರಿಗ್ರಾಹಿ ಯೋಗ ಅಂತೇಳಿ ಒಂದು ಯೋಗ ಅಂತೇಳಿ ಜ್ಯೋತಿಷದಲ್ಲಿ ಹೇಳ್ತೀವಿ. ಹಾಗಾದರೆ ಯಾವೆಲ್ಲ ರಾಶಿಗಳು ಈ ಒಂದು ತ್ರಿಗ್ರಾಹಿ ಯೋಗ ವಿಶೇಷದ ಒಂದು ಫಲದಿಂದ ಒಳ್ಳೆಯ ಅನುಕೂಲ ಸಿಗುತ್ತೆ ಅಂತೇಳಿ ತಿಳ್ಕೊಬೋದು. ಆ ಒಂದು ರಾಶಿಗಳಿಗೆ ಬೇಕಾಗಿರ್ತಕ್ಕಂಥ ಒಂದು ಹಣ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು ಮತ್ತು ಇನ್ನೂ ಅನೇಕ ರೀತಿಯಲ್ಲಿ ಒಂದು ಪಾಸಿಟಿವ್ನೆಸ್ ಅಂತ ಏನು ಹೇಳ್ತೀವಿ, ಆ ಒಂದು ಯೋಗದ ಬಲದಿಂದ ಸಿಗುತ್ತೆ ಅಂತೇಳಿ ಜ್ಯೋತಿಷಲ್ಲಿ ಹೇಳ್ತೀವಿ. ಹಾಗಾದರೆ ನಿನ್ನೆಯ ದಿವಸ ಮಹಾಶಿವರಾತ್ರಿಯ ದಿನ ಆಗಿರ್ತಕ್ಕಂಥ ಒಂದು ತ್ರಿಗ್ರಾಹ ಯೋಗ ಅಂತೇನು ಹೇಳ್ತೀವಿ, ಯಾವ ಗ್ರಹಗಳು ಯಾವ ರಾಶಿಯಲ್ಲಿ ಸೇರಿದೆ ಅಂತೇಳಿ ವಿಚಾರವನ್ನು, ಅದರ ಮುಖಾಂತರ ಯಾವೆಲ್ಲ ರಾಶಿಗಳಿಗೆ ಒಂದು ಲಾಭ ಇದೆ ಅಂತೇಳಿ ಆ ಒಂದು ವಿಚಾರವನ್ನು ಇಂದಿನ ಸಂಚಿಕೆಯಲ್ಲಿ ನಾವು ವಿಶ್ಲೇಷಣೆಯನ್ನು ಮಾಡೋಣ. ನಿನ್ನೆಯ ಒಂದು ಶಿವರಾತ್ರಿಯ ವಿಶೇಷ ದಿನ ತ್ರಿಗ್ರಾಹ ಯೋಗ ಅಂತೇಳಿ ಆಗಿದೆ. ಈ ಒಂದು ಯೋಗದ ಬಲದಿಂದ ಕೆಲವೊಂದು ರಾಶಿಗಳಿಗೆ, ಅಂದರೆ ಎಲ್ಲ 12 ರಾಶಿಗಳಿಗೂ ಈ ಒಂದು ಯೋಗ ಸಿಗುತ್ತಂದರೆ ಖಂಡಿತವಾಗಿ ಇಲ್ಲ. ಕೇವಲ ಒಂದು 3 ರಾಶಿಗಳಿಗೆ ಒಂದು ಒಳ್ಳೆಯ ಯೋಗ ಅಂತೇಳಿ ಕನ್ಸಿಡರ್ ಮಾಡ್ಬೋದು. ಯಾವ ರೀತಿ ಯೋಗ ಅಂದರೆ ಆ ಒಂದು ಅನೇಕ ವಿಧವಾಗಿರ್ತಕ್ಕಂಥ ಒಂದು ಆದಾಯವನ್ನು ಹೆಚ್ಚಿಸುವುದರ ಮೂಲಕ ಮತ್ತು ಲಾಭಗಳನ್ನು ಜಾಸ್ತಿ ಮಾಡುವ ಮುಖಾಂತರ ಆ ಒಂದು ವಿಶೇಷವಾದ ಯೋಗದ ಬಲದಿಂದ ಈ ಒಂದು ಮೂರು ರಾಶಿಯವರಿಗೆ ವಿಶೇಷವಾಗಿ ಒಂದು ಲಕ್ಷ್ಮಿಯ ಕಟಾಕ್ಷ ಅಂತೇನು ಹೇಳ್ತೀವಿ, ಆ ಒಂದು ಯೋಗದ ಬಲದಿಂದ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಈ ವರ್ಷ ಶಿವರಾತ್ರಿಯ ಸಂದರ್ಭದಲ್ಲಿ ಅಂದರೆ ವಿಶೇಷವಾಗಿ ಒಂದು ಯೋಗ ಈ ಕಲಿಯುವಿಕೆ ಅಂತೇನು ಹೇಳ್ತೀವಿ, ಗ್ರಹಗಳ ಒಂದು ಸೇರ್ತಕ್ಕಂಥ ಯೋಗ ಅಂದರೆ ಕೆಲವೊಂದು ರಾಶಿಗಳಲ್ಲಿ ಕೆಲವೊಂದು ಗ್ರಹಗಳು ಸೇರಿದಾಗ ಮಾತ್ರ ಒಂದು ವಿಶೇಷವಾದ ಫಲ ಸಿಗುತ್ತೆ ಅಂತೇಳಿ ಹೇಳ್ತೀವಿ. ಅಂದರೆ ಹಿಂದೆ ಸುಮಾರು 60 ವರ್ಷಗಳ ನಂತರದಲ್ಲಿ, 60 ವರ್ಷಗಳ ಆಗುವ ನಂತರದಲ್ಲಿ ಈ ಒಂದು ಯೋಗ ಅನ್ನೋದು ಕಾಣ್ತಾ ಇದ್ದೀವಿ. ಅಂದರೆ ಹಿಂದೆ 60 ವರ್ಷಗಳ ಹಿಂದೆ ಈ ಒಂದು ಯೋಗ ಬಂದಿದೆ ಅಂತೇಳಿ ಒಂದು ಜ್ಯೋತಿಷದ ಪ್ರಕಾರ ಅನಲೈಸನ್ನು ಮಾಡಬಹುದು. ಆದರೆ ಅದೇ ಒಂದು ಯೋಗ ನಿನ್ನೆಯ ದಿವಸ ಶಿವರಾತ್ರಿ ದಿನ ಮತ್ತೆ ಕ್ಲಬ್ ಆಗಿದೆ ಅಂತೇಳಿ ಹೇಳ್ಬೋದು. ಜೊತೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ನಿನ್ನೆಯ ಒಂದು ಶಿವರಾತ್ರಿಯ ಯೋಗಗಳ ಜೊತೆಗೆ ವಿಶೇಷವಾದ ಒಂದು ಯೋಗವೂ ಸಹ ಇದೆ ಅಂತೇಳಿ ಹೇಳ್ಬೋದು. ಮತ್ತು ಯಾಕೆಂದರೆ ಒಂದು ಪರಿಘ ಯೋಗ ಅಂಥೇಳಿ ಆ ಒಂದು ಯೋಗ ಕ್ಲಬ್ ಆಗುತ್ತೆ ಮತ್ತು ನಕ್ಷತ್ರಗಳ ಪ್ರಕಾರ ಒಂದು ನಕ್ಷತ್ರಗಳ ಒಂದು ಸೇರುವಿಕೆ ಆ ದಿನದಿಂದ ಮತ್ತು ಶಿವರಾತ್ರಿ ಆಗಿರ್ತಕ್ಕಂಥ ಒಂದು ವಿಶೇಷವಾದ ಜೊತೆಯಲ್ಲಿ ಶಿವಯೋಗ ಅಂತ ಹೇಳ್ತೀವಿ, ಅದೂ ಸಹ ಒಂದು ಶಿವರಾತ್ರಿಯ ದಿನಂದು ಆಗಿರೋದ್ರಿಂದ ಮತ್ತು ಚಂದ್ರ ಒಂದು ಮಕರ ರಾಶಿಯಲ್ಲಿ ಇರೋದ್ರಿಂದ ಇದು ಒಂದು ಸಹ ಶುಭಯೋಗ ಅಂತೇಳಿ ನಾವು ಪರಿಗಣನೆಯನ್ನು ಮಾಡಬಹುದು. ಹಾಗಾಗಿ ಈ ಒಂದು ವಿಶೇಷ ಯೋಗದ ಬಲ ಯಾವ ರೀತಿ ಇದೆ ಅಂದರೆ ತ್ರಿಗ್ರಾಹಿ ಯೋಗ ಅಂತ ನಾವು ಹೇಳ್ತೀವಿ. ಯಾವ ಗ್ರಹಗಳು ಸೇರುತ್ತೆ ಅಂದಾಗ ವಿಶೇಷವಾಗಿ ಸೂರ್ಯ ಮತ್ತು ಬುಧ ಮತ್ತು ಶನಿ ಈ ಮೂರು ಗ್ರಹಗಳು ಕುಂಭರಾಶಿಯಲ್ಲಿ ಸೇರೋದ್ರಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ತ್ರಿಗ್ರಾಹಿ ಯೋಗ ಅಂತೇಳಿ ರೂಪುಗೊಳ್ಳುತ್ತೆ. ಈ ಕಾರಣದಿಂದ ವಿಶೇಷವಾಗಿ ಈ ಕೆಲವೊಂದು ರಾಶಿಗಳವರೆಗೆ ಒಂದು ಯೋಗ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಜೊತೆಯಲ್ಲಿ ಸೂರ್ಯ ಮತ್ತು ಬುಧ ಒಂದು ಸೇರೋದ್ರಿಂದ ಬುಧಾದಿತ್ಯ ಯೋಗವೂ ಸಹ ಆಗತ್ತೆ ಅದರಿಂದ ಅಂತೇಳಿ ಹೇಳ್ಬೋದು. ಹಾಗಾಗಿ ಬುಧಾದಿತ್ಯ ಯೋಗದ ಜೊತೆಗೆ ಶನಿ ಸೇರಿರೋದ್ರಿಂದ ತ್ರಿಗ್ರಾಹಿ ಯೋಗ, ಮೂರು ಗ್ರಹಗಳ ಸೇರುವಿಕೆಯಿಂದ ಒಂದು ತ್ರಿಗ್ರಾಹಿ ಯೋಗ ಅನ್ನೋದು ರೂಪುಗೊಳ್ಳುತ್ತೆ. ಹಾಗಾಗಿ ಈ 12 ರಾಶಿಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಆ ಒಂದು 12 ರಾಶಿಗಳಲ್ಲಿ ಪರಿಣಾಮವನ್ನು ಬೀರುವುದರ ಮುಖಾಂತರ ವಿಶೇಷವಾಗಿ ಮೂರು ರಾಶಿಗಳವರೆಗೆ ಒಂದು ವಿಶೇಷವಾದ ಒಂದು ಧನಯೋಗ ಅಂತೇನು ಹೇಳ್ತೀವಿ, ಅದು ಈ ಮೂರು ರಾಶಿಗಳಿಗೆ ಒಂದು ತ್ರಿಗ್ರಾಹ ಯೋಗದ ಬಲದಿಂದ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ಕೆಲವು ರಾಶಿ ಚಕ್ರ ಚಿಹ್ನೆಗಳು ಮಾತ್ರ ಹೆಚ್ಚಿನ ರೀತಿಯಲ್ಲಿ ಶುಭ ಫಲಿತಾಂಶಗಳನ್ನು ಪಡೆಯುತ್ತೆ ಅಂತೇಳಿ ಈ ಒಂದು ವಿಚಾರ. ಹಾಗಾದಾಗ ಈ ಮಕರ ಸೇರಿದಂತೆ, ಅಂದರೆ ಮಕರ ರಾಶಿಯು ಸೇರಿದಂತೆ ವಿಶೇಷವಾಗಿ ಈ ಒಂದು ಯೋಗಗಳ ಬಗ್ಗೆ ನಾವು ಹಿಂದಿನ ಸಂಚಿಕೆಯನ್ನು ನೋಡೋಣ. ಪ್ರಾರಂಭದಲ್ಲಿರ್ತಕ್ಕಂಥದ್ದು ಈ ಒಂದು ಯಾವ ಯೋಗ ಯಾವ ರಾಶಿಗಳಿಗೆ ಈ ತ್ರಿಗ್ರಾಹಿ ಯೋಗ ಅನ್ನುವುದು ಆಗುತ್ತೆ, ಅದರಿಂದ ಫಲ ಸಿಗುತ್ತೆ ಅಂತ ನಾವು ನೋಡಿದಾಗ ಪ್ರಾರಂಭದಲ್ಲಿರ್ತಕ್ಕಂಥ ಒಂದು ರಾಶಿ ಅಂದರೆ ವೃಷಭ ರಾಶಿ. ಅಂದರೆ ಈ ವೃಷಭ ರಾಶಿಯವರಿಗೆ ತ್ರಿಗ್ರಾಹಿ ಯೋಗದ ಒಂದು ಬಲದಿಂದ ವೈವಾಹಿಕ ಜೀವನವನ್ನು ಇರ್ತಕ್ಕಂಥ ಒಂದು ಅನೇಕ ಸಮಸ್ಯೆಗಳನ್ನು ದೂರ ಮಾಡುತ್ತೆ ಅಂತೇಳಿ ಹೇಳ್ಬೋದು. ಯಾವ ರೀತಿ ದೂರ ಮಾಡುತ್ತೆ ಅಂದರೆ, ಆ ವೈವಾಹಿಕ ಜೀವನದಲ್ಲಿರ್ತಕ್ಕಂಥ ಒಂದು ಕೆಲವೊಂದು ಸಂಸಾರಗಳಲ್ಲಿ ಕೆಲವೊಂದು ವ್ಯತ್ಯಾಸಗಳಿಂದ ಸ್ವಲ್ಪ ರೀತಿಯಲ್ಲಿ ಗಲಾಟೆಗಳಿರ್ಬೋದು. ಆ ರೀತಿಯ ಸಮಸ್ಯೆಗಳಿದ್ದಾಗ ಖಂಡಿತವಾಗಿ ಈ ಒಂದು ಗ್ರಹಗಳ ಸೇರುವಿಕೆಯಿಂದ ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ದೂರವಾಗಿ ಒಳ್ಳೆಯ ಜೀವನದಲ್ಲಿ ಒಂದು ಯಶಸ್ಸನ್ನು ಈ ವೃಷಭ ರಾಶಿಯವರು ಸಾಧನೆಯನ್ನು ಮಾಡ್ತಾರೆ ಮತ್ತು ಅವರು ಸಂತೋಷವಾದ ಒಂದು ಜೀವನವನ್ನು ನಡೆಸ್ತಾರೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಆದಾಯ ಹೆಚ್ಚಾಗ್ತಕ್ಕಂಥ ಒಂದು ಸಂದರ್ಭಗಳು ಸಹ ಈ ವೃಷಭ ರಾಶಿಯವರಿಗೆ ಸಿಗುತ್ತೆ. ಅದೇ ರೀತಿ ಕಠಿಣ ಪರಿಶ್ರಮದ ಮೂಲಕ ಒಳ್ಳೆಯ ಫಲಿತಾಂಶಗಳನ್ನು ಈ ವೃಷಭ ರಾಶಿಯವರಿಗೆ ತ್ರಿಗ್ರಾಹಿ ಯೋಗದ ಬಲದಿಂದ ನೀಡುತ್ತೆ ಅಂತೇಳಿ ಹೇಳ್ಬೋದು. ಆರ್ಥಿಕ ಜೀವನದಲ್ಲಿ ಸಾಕಷ್ಟು ಸುಧಾರಣೆಗಳನ್ನು ಈ ವೃಷಭ ರಾಶಿಯವರು ಈ ಒಂದು ಶಿವರಾತ್ರಿಯ ನಂತರ ದಿನಗಳಲ್ಲಿ ಈ ಒಂದು ಯೋಗದ ಬಲದಿಂದ ಅವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಹಣವು ಹೆಚ್ಚಿನ ರೀತಿಯಲ್ಲಿ ಹರಿಯೋದಕ್ಕೆ ಒಂದು ಪ್ರೋತ್ಸಾಹವನ್ನು ಕೊಡುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸದ ಸಲುವಾಗಿ ಖರ್ಚನ್ನು ಮಾಡ್ತಕ್ಕಂಥ ಜಾಸ್ತಿಯಾಗಿ ಆಗುತ್ತೆ ಮತ್ತು ವಿಶೇಷವಾದ ಒಂದು ಆಸಕ್ತಿ ಅಂತ ಹೇಳ್ತೀವಿ, ಶಿಕ್ಷಣದಲ್ಲಿ ಒಳ್ಳೆಯ ಆಸಕ್ತಿಯನ್ನು ಮಾಡೋದಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾರೆ ಅಂತೇಳಿ ಹೇಳ್ಬಹುದು. ಮತ್ತು ಯಾವೆಲ್ಲ ಈ ವೃಷಭ ರಾಶಿಯವರು ಸಾಲಗಳನ್ನು ಪಡೆದಿದ್ದಲ್ಲಿ ಆ ಸಾಲವನ್ನು ಮರುಪಾವತಿ ಮಾಡೋದಕ್ಕೆ ಒಂದು ಅವಕಾಶಗಳು ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು ವೃಷಭ ರಾಶಿಯಲ್ಲಿ ತ್ರಿಗ್ರಾಹಿ ಯೋಗದ ಬಲದಿಂದ ವಿಶೇಷವಾದ ಒಂದು ಆರ್ಥಿಕ ಬಲ ಜಾಸ್ತಿ ಆಗುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ರಾಶಿ ಅಂದರೆ ತುಲಾರಾಶಿ. ಈ ತುಲಾರಾಶಿಯ ಜನರು ಈ ಒಂದು ತ್ರಿಗ್ರಾಹಿ ಯೋಗದ ಬಲದಿಂದ ಆರ್ಥಿಕವಾಗಿ ಎದುರಿಸ್ತಕ್ಕಂಥ ಸಮಸ್ಯೆಗಳಿಂದ ಮುಕ್ತರಾಗ್ತಾರೆ. ಅಂದರೆ ತುಂಬ ವರ್ಷಗಳ ಹಿಂದೆ ಹಣವನ್ನು ಸಾಲವಾಗಿ ಕೊಟ್ಟಿರ್ತಕ್ಕಂಥವರು ಆ ಹಣ ಬರ್ದಿರ ತುಂಬ ಸಮಯ ತೆಗೆದುಕೊಂಡಿರ್ತಾರೆ. ಹಾಗಾಗಿ ಸ್ಟ್ರಕ್ ಆಗಿರ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಇದ್ದಲ್ಲಿ ಆ ಕೊಟ್ಟಿರ್ತಕ್ಕಂಥ ಹಣ ವಾಪಸ್ ಬರ್ತಕ್ಕಂಥ ಒಂದು ಸಂದರ್ಭಗಳು ಈ ಒಂದು ಯೋಗದ ಬಲದಿಂದ ಈ ತುಲಾರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ವ್ಯವಹಾರಗಳನ್ನು ಮಾಡಿರ್ತಕ್ಕಂಥ ಈ ತುಲಾರಾಶಿಯವರಿಗೆ ಒಳ್ಳೆಯ ಲಾಭ ಬರ್ತಕ್ಕಂಥದ್ದು ಇದೆ ಅಂತೇಳಿ ಹೇಳ್ಬೋದು. ಕುಟುಂಬದ ಸದಸ್ಯರ ನಡುವೆ ಇರ್ತಕ್ಕಂಥ ಸಂಬಂಧಗಳು ಮತ್ತಷ್ಟು ಬಲಗೊಳ್ಳುತ್ತವೆ. ಅಂದರೆ ಕುಟುಂಬದ ಸದಸ್ಯರಿರ್ತಕ್ಕಂಥ ಸಾಮರಸ್ಯ ಕಮ್ಮಿ ಇರ್ತಕ್ಕಂಥ ಈ ತುಲಾರಾಶಿಯಲ್ಲಿ ಇದ್ದಲ್ಲಿ ಅವರ ಒಂದು ಕುಟುಂಬದ ಸದಸ್ಯರೊಂದಿಗೆ ಒಳ್ಳೆಯ ಸಂತೋಷವಾದ ಸಮಯವನ್ನು ಕಳೀತಾರೆ ಅಂತೇಳಿ ಹೇಳಬಹುದು. ಈ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವಿದ್ಯಾಭ್ಯಾಸ ಮಕ್ಕಳಲ್ಲಿ ಹೆಚ್ಚಾಗ್ತಕ್ಕಂಥ ಒಂದು ಸಂದರ್ಭ ಜಾಸ್ತಿಯಾಗಿ ಒಳ್ಳೆಯ ಫಲಿತಾಂಶಗಳನ್ನು ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳು ಕಾಣ್ತಾರೆ. ಅಂದರೆ ಒಳ್ಳೆಯ ಎಜುಕೇಷನ್ ಅಂತ ಹೇಳ್ತೀವಿ, ವಿದ್ಯೆಗೆ ಸಂಬಂಧಪಟ್ಟಕ್ಕಂಥ ಒಂದು ಸಮಸ್ಯೆಗಳು ದೂರವಾಗಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಈ ತುಲಾರಾಶಿಯವರು ಈ ಒಂದು ಸಂದರ್ಭದಲ್ಲಿ ತ್ರಿಗ್ರಾಹಿ ಯೋಗದ ಬಲದಿಂದ ಪಡೀತಾರೆ ಅಂತೇಳಿ ಹೇಳಬಹುದು. ಕೆಲಸದ ವಿಚಾರವಾಗಿ ಒತ್ತಡವನ್ನು ಪಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ರೀತಿಯಲ್ಲಿ ಒತ್ತಡ ಅಂತಕ್ಕಂಥದ್ದು ಕಮ್ಮಿ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗೆಯೇ ಅವಿವಾಹಿತರು ಇದ್ದಲ್ಲಿ, ಯಾರಲ್ಲಿ ತುಲಾರಾಶಿಯಲ್ಲಿ ಅವಿವಾಹಿತರಿದ್ದಲ್ಲಿ ಒಂದು ವಿವಾಹದ ಯೋಗ ಅನ್ನುವುದು ಸಹ ಆಗ್ತಕ್ಕಂಥ ಸಂದರ್ಭಗಳು ಬರುತ್ತೆ. ಅಂದರೆ ವಿವಾಹದ ಯೋಗ ಅದು ಸಹ ಈ ಒಂದು ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಸ್ನೇಹಿತರಿಂದ ಸಹಾಯವನ್ನು ಪಡೀತಾರೆ ಅಂತೇಳಿ ಹೇಳ್ಬೋದು. ಯಾವುದೋ ರೀತಿಯಲ್ಲಿ ಆರ್ಥಿಕವಾಗಿ ಆಗಿರ್ಬೋದು ಅಥವಾ ಒಳ್ಳೆಯ ಮಾತು ಮೂಲಕ ಒಂದು ಸಹಾಯವನ್ನು ಈ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ಒಂದು ಸಂದರ್ಭದಲ್ಲಿ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಮುಂದಿನ ರಾಶಿ ಅಂದಾಗ ಮಕರ ರಾಶಿ. ಅಂದರೆ ಮಕರ ರಾಶಿಯವರಿಗೆ ಕಳೆದ 7.5 ವರ್ಷಗಳಿಂದ ಸಾಡೆ ಸಾತಿಯ ಒಂದು ಪ್ರಭಾವದಿಂದ ಸಾಕಷ್ಟು ಕಷ್ಟಗಳನ್ನು, ನಷ್ಟಗಳನ್ನು ಎದುರಿಸಿರ್ತಾರೆ. ಇನ್ನೇನು ಕೆಲವೇ ದಿನಗಳು ಸಮಯದಲ್ಲಿ ಈ ಒಂದು ಸಾಡೆ ಸಾತಿಯ ಪ್ರಭಾವ ದೂರ ಆಗ್ತಕ್ಕಂಥದ್ದು ಹತ್ತಿರದಲ್ಲಿದೆ. ಮಾರ್ಚ್ ತಿಂಗಳಲ್ಲಿ ಈ ಮಕರ ರಾಶಿಯವರಿಗೆ ಸಾಡೆ ಸಾತಿಯಿಂದ ಮುಕ್ತಿಯಾಗಿ ಒಳ್ಳೆಯ ಒಂದು ಲಾಭವನ್ನು ಗಳಿಸ್ತಕ್ಕಂಥ ಯೋಗ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು ತ್ರಿಗ್ರಾಹಿ ಯೋಗದ ಒಂದು ಬಲದಿಂದ ಈ ಮಕರ ರಾಶಿಯವರೆಗೂ ಈ ಒಂದು ಬಲ, ಒಂದು ಎಫೆಕ್ಟ್ ಅಂತ ಏನು ಹೇಳ್ತೀವಿ, ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರುತ್ತೆ. ಅಂದರೆ ಯಾವ ರೀತಿ ಜೀವನದಲ್ಲಿ ಒಂದು ಯಶಸ್ವಿ ಆಗ್ತಕ್ಕಂಥ ಸಂದರ್ಭಗಳು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಯಾವೆಲ್ಲ ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಉದ್ಯೋಗವನ್ನು ಆರಿಸಿ ಆ ಉದ್ಯೋಗ ಸಿಗುತ್ತೆ ಅಂತ ಕಾಯ್ತಾ ಇದ್ದವ್ರಿಗೆ ಖಚಿತವಾಗಿ ಒಂದು ಯೋಗದ ಬಲದಿಂದ ಉದ್ಯೋಗ ಸಿಗತಕ್ಕಂಥ ಸಂದರ್ಭಗಳು ಕಂಡುಬರುತ್ತೆ ಹೇಳ್ಬೋದು. ಮತ್ತು ಸಾಕಷ್ಟು ಈ ಮಕರ ರಾಶಿಯವರು ಆರೋಗ್ಯದ ವಿಚಾರವಾಗಿ ಕಳೆದ ವರ್ಷಗಳಿಂದ ತುಂಬ ನೊಂದುಕೊಂಡಿರ್ತಾರೆ. ಆ ಒಂದು ವಿಚಾರದಲ್ಲಿ ವಿಶೇಷವಾಗಿ ಈ ಮಕರ ರಾಶಿಯವರಿಗೆ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣ್ತಾರೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಇಷ್ಟೆಲ್ಲ ವರ್ಷಗಳು ಈ ಮಕರ ರಾಶಿಯವರು ಆರೋಗ್ಯದ ವಿಚಾರವಾಗಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಿರ್ತಾರೆ. ಈ ಮುಂದಿನ ದಿನಗಳಲ್ಲಿ ಆ ಒಂದು ವಿಚಾರವಾಗಿ, ಆರೋಗ್ಯದ ವಿಚಾರವಾಗಿ ಎಲ್ಲ ಸಮಸ್ಯೆಗಳು ದೂರವಾಗಿ ಒಳ್ಳೆಯ ಸುಧಾರಣೆಯು ಸಹ ಈ ಮಕರ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗೆಯೇ ಅವರು ನಿರೀಕ್ಷೆ ಮಾಡಿರೋದೇ ಇಲ್ಲ, ಯಾವುದೋ ಹಣ ಬರುತ್ತೆ ಅಂತೇಳಿ ಆ ರೀತಿಯಲ್ಲಿ ಅನಿರೀಕ್ಷಿತವಾಗಿ ಲಾಭಗಳು ಬರ್ತಕ್ಕ ಸಂದರ್ಭಗಳು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಯಾವೆಲ್ಲ ಈ ಮಕರ ರಾಶಿಯವರು ನಿಲ್ಲಿಸಿರ್ತಕ್ಕಂಥ ಹಣ ಅಂತ ಏನು ಹೇಳ್ತೇವೆ ಅಂದರೆ ಸ್ಟಕ್ ಆಗಿರ್ತಕ್ಕಂಥ ಹಣ ಶೀಘ್ರದಲ್ಲೇ ಅವರೊಂದು ಕೈಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ಯಾವುದೋ ಸಾಲವಾಗಿ ಕೊಟ್ಟಿರ್ಬೋದು ಅಥವಾ ಫ್ರೆಂಡ್ಸಿಗೆ ಕೊಟ್ಟಿರ್ಬೋದು, ಸಂಬಂಧಗಳಲ್ಲಿ ಹಣವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭಗಳು ಇರ್ಬೋದು. ಆ ಮೂಲಕವಾಗಿ ತುಂಬ ಹಣವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭಗಳು ಹೆಚ್ಚಾಗಿದ್ದಾಗ ಹಣ ಬರ್ತಕ್ಕಂಥದ್ದು ನಿಧಾನ ಆಗಿರ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಆಗಿರ್ಬೋದು. ಹಾಗಾಗಿ ಆ ರೀತಿಯ ಸಮಸ್ಯೆಗಳು ಇದ್ದಲ್ಲಿ ಖಚಿತವಾಗಿ ಈ ಮಕರ ರಾಶಿಯವರಿಗೆ ಒಂದು ಯೋಗದ ಬಲದಿಂದ ಈ ಒಂದು ಕೊಟ್ಟಿರ್ತಕ್ಕಂಥ ಹಣ ಶೀಘ್ರದಲ್ಲಿ ಅವರ ಕೈಗೆ ಸೇರುತ್ತೆ ಅಂತೇಳಿ ಹೇಳಬಹುದು. ಮತ್ತು ವಿಶೇಷವಾಗಿ ಸಾಲಗಳನ್ನು ಕಡಿಮೆ ಮಾಡಿಕೊಳ್ತಕ್ಕಂಥ ಒಂದು ಸಂದರ್ಭವೂ ಸಹ ಈ ಮಕರ ರಾಶಿಯವರಿಗೆ ಒದಗಿ ಬರುತ್ತೆ ಅಂತೇಳಿ ಹೇಳಬಹುದು. ಹಾಗೆಯೇ ಒಂದು ಕುಟುಂಬದಲ್ಲಿ ಸಂತೋಷವಾದ ಒಂದು ವಾತಾವರಣ ಇರುತ್ತೆ ಅಂತೇಳಿ ಹೇಳಬಹುದು. ಕಾರಣ, ಈ ಮಕರ ರಾಶಿಯಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಈ ಒಂದು ತ್ರಿಗ್ರಾಹಿ ಯೋಗದ ಬಲದಿಂದ ಒಂದು ಮನೆಯನ್ನು ಕಟ್ಟತಕ್ಕಂಥ ಸಂದರ್ಭಗಳಾಗಿರ್ಬೋದು ಅಥವಾ ಸೈಟನ್ನು ಖರೀದಿ ಮಾಡ್ತಕ್ಕಂಥ ಸಂದರ್ಭಗಳಾಗ್ಬೋದು. ಯಾವುದೋ ಒಂದು ರೀತಿಯಲ್ಲಿ ಸಂತೋಷವಾದ ಒಂದು ವಾತಾವರಣ ಕುಟುಂಬದಲ್ಲಿ ನೆಲೆಗೂರುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಮನೆಯನ್ನು ತೆಗೆದುಕೊಳ್ಳೋದಾಗ್ಬೋದು, ಸೈಟನ್ನು ತೆಗೆದುಕೊಳ್ತಕ್ಕಂಥದ್ದಾಗ್ಬೋದು. ಈ ಮಕರ ರಾಶಿಯವರಿಗೆ ಈ ತ್ರಿಗ್ರಾಹಿ ಯೋಗದ ಒಂದು ಬಲದಿಂದ ಈ ಒಂದು ಸಮಯದಲ್ಲಿ ಖಚಿತವಾಗಿ ಸಿಗುತ್ತದೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು ವಿಶೇಷವಾದ ತ್ರಿಗ್ರಾಹಿ ಯೋಗದ ಬಲದಿಂದ ಶಿವರಾತ್ರಿ ಹಬ್ಬದ ದಿನದಿಂದ ಈ ಒಂದು ಗ್ರಹಗಳ ಬಲ, ಮೂರು ಗ್ರಹಗಳ ಬಲ, ಸೂರ್ಯ ಮತ್ತು ಬುಧ ಹಾಗೆಯೇ ಶನಿ ಗ್ರಹಗಳ ಒಂದು ಬಲವಾಗಿ ರೂಪದಿಂದ ಆಗ್ತಕ್ಕಂಥ ಒಂದು ತ್ರಿಗ್ರಾಹಿ ಯೋಗದ ಬಲದಿಂದ ಈ ಮೂರು ರಾಶಿಯವರಿಗೆ ಒಳ್ಳೆಯ ಆರ್ಥಿಕವಾಗಿ ಲಾಭ ಸಿಗ್ತಕ್ಕಂಥದ್ದು ಮತ್ತು ಕುಟುಂಬದಲ್ಲಿ ನೆಮ್ಮದಿಯನ್ನು ಕಾಡ್ತಕ್ಕಂಥ ಸಂದರ್ಭಗಳು ಈ ಮೂರು ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಮೊದಲನೇದಾಗಿರ್ತಕ್ಕಂಥದ್ದು ವೃಷಭ ರಾಶಿ, ಹಾಗೆಯೇ ತುಲಾ ರಾಶಿ, ಮೂರನೆಯದಾಗಿರ್ತಕ್ಕಂಥದ್ದು ಮಕರ ರಾಶಿ. ಈ ಮೂರು ರಾಶಿಯವರಿಗೆ ತ್ರಿಗ್ರಾಹಿ ಯೋಗದ ಬಲದಿಂದ ಒಳ್ಳೆಯ ಲಾಭ ಸಿಗುತ್ತೆ. ಹಾಗಾಗಿ ಈ ಮೂರು ರಾಶಿಯವರು ಮುಂದಿನ ದಿನಗಳಲ್ಲಿ ಯಾವೆಲ್ಲ ಒಳ್ಳೆಯ ಫಲಗಳನ್ನು ನಿರೀಕ್ಷೆಯನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಖಚಿತವಾಗಿ ಒಂದು ಯೋಗದ ಬಲದಿಂದ ಈ ಮೂರು ರಾಶಿಯವರಿಗೆ ಒಳ್ಳೆಯ ಆರ್ಥಿಕವಾಗಿ ಲಾಭ, ಆರೋಗ್ಯದಲ್ಲಿ ಸುಧಾರಣೆ, ಭೂ ವ್ಯವಹಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯೋಗ, ಅದೇ ರೀತಿಯಲ್ಲಿ ಹಣ ಮರುಪಾವತಿ ಆಗ್ತಕ್ಕಂಥ ಸಂದರ್ಭಗಳು, ಅವಿವಾಹಿತರು ಆಗಿದ್ದಲ್ಲಿ ವಿವಾಹದ ಒಂದು ಯೋಗ, ವಿದ್ಯಾರ್ಥಿಗಳಾಗಿದ್ದಲ್ಲಿ ಒಂದು ಒಳ್ಳೆಯ ವಿದ್ಯಾಭ್ಯಾಸ ದೊರೆತಕ್ಕಂಥ ಒಂದು ಸಂದರ್ಭ ಈ ಮೂರು ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ರೀತಿಯಲ್ಲಿರ್ತಕ್ಕಂಥ ಯೋಗಗಳ ಬಗ್ಗೆ ವಿಶ್ಲೇಷಣೆ ಮಾಡುತ್ತಾ ಯಾವೆಲ್ಲ ರಾಶಿಗಳಿಗೆ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಒಂದು ಯೋಗದ ಬಲದಿಂದ ಒಳ್ಳೆಯ ಒಂದು ವಿಷಯಗಳು, ಸಂತೋಷ ಆಗಿರ್ತಕ್ಕಂಥ ಸಂದರ್ಭಗಳು ಯಾವೆಲ್ಲ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ. ನಮಸ್ಕಾರ.